ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್. ಅಮ್ಮಾ ಬಅದು. Right way YouTube channel ವೀಕ್ಷಿಸುತ್ತಿರುವ ಎಲ್ಲರಿಗೂ ಸ್ವಾಗತ. ಅಲ್ಲಾಹು ಜಲ್ಲ ಜಲಾಲುಹು ಎಲ್ಲರಿಗೂ ಖೈರ್ ಬರ್ಕತ್ ನೀಡಿ ಅನುಗ್ರಹಿಸಲಿ, ಆಮೀನ್. ಪ್ರೀತಿಯ ವೀಕ್ಷಕರೇ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದೇ ಹೇಳಲ್ಪಡುವ ಹಾವೇರಿ ಜಿಲ್ಲೆಯು ಬಯಲುಸೀಮೆ ನಾಡು, ಏಲಕ್ಕಿ ಕಂಪಿನ ನಾಡು. ಹಾವೇರಿ ಜಿಲ್ಲೆ ಏಷ್ಯಾದಲ್ಲೇ ಎರಡನೇ ಅತಿ ಹೆಚ್ಚು ಮೆಣಸಿನಕಾಯಿ ಮಾರುಕಟ್ಟೆ ಇರುವ ನಾಡು. ಹಾವೇರಿ ಜಿಲ್ಲೆ ಕರ್ನಾಟಕ ರಾಜ್ಯದ ಮಧ್ಯದಲ್ಲಿದೆ. ಆದುದರಿಂದ ಈ ಜಿಲ್ಲೆಯನ್ನು ಕರ್ನಾಟಕ ರಾಜ್ಯದ ಹೃದಯ ಎಂದು ಕರೆಯಲಾಗುತ್ತದೆ. ಕರ್ನಾಟಕದ ಬ್ಲ್ಯಾಕ್ ಕೃಷ್ಣಮೃಗ ಇರುವುದು ಇದೇ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿದೆ. ಪ್ರೀತಿಯ ವೀಕ್ಷಕರೇ, ಕಣ್ಣುಗಳಿಗೆ ತಂಪೆರಗಿಸುವ, ಮಂದಹಾಸ ನೀಡುವ ಸುಂದರ ಸೊಬಗಿನ ನಾಡು, ದಟ್ಟ ಅಭಯಾರಣ್ಯ ಇರುವ ನಾಡು. ಇದೇ ಜಿಲ್ಲೆಯ ರಟ್ಟೆಹಳ್ಳಿ ತಾಲೂಕಿನ ಮಾಸೂರು ಮದಗ ಎಂಬ ಒಂದು ದಟ್ಟ ಅರಣ್ಯ ಪ್ರದೇಶದ ಒಂದು ದೊಡ್ಡ ಬೆಟ್ಟದ ತುದಿಯಲ್ಲಿ ಶಹೀದಾಗಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಒಂದು ಮಹಾತ್ಮರ ಕುರಿತು ನಿಮ್ಮ ಮುಂದೆ ಹೇಳಲು ಬಯಸುವೆ. ಅಲ್ಲಾಹು ಜಲ್ಲ ಜಲಾಲುಹು ತೌಫೀಕ್ ನೀಡಲಿ, ಆಮೀನ್. ಪ್ರೀತಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೆಹಳ್ಳಿ ತಾಲೂಕಿನ ಮಾಸೂರಿನಿಂದ ಶಿಕಾರಿಪುರ ಮಾರ್ಗವಾಗಿ ಸುಮಾರು ಏಳು ಕಿಲೋಮೀಟರ್ ಮುಂದೆ ಸಾಗಿ ಮದಕ ಎಂಬ ಪುಟ್ಟ ಊರಿನ ದಟ್ಟ ಅರಣ್ಯದ ಬೆಟ್ಟದ ತುದಿಯಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಶಹೀದ್ ಮೆಹಬೂಬ್ ಸುಬ್ಹಾನಿ ರಹ್ಮತುಲ್ಲಾಹಿ ಅಲೈಹಿ ಇವರು ಮಹಾತ್ಮರಾದ ಶಹೀದೆ ಮಿಲ್ಲತ್ ಹಜ್ರತ್ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರ ಸೇನಾನಿಯಾಗಿದ್ದರು. ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ತನ್ನ ಜೀವನವನ್ನೇ ತ್ಯಾಗ ಮಾಡಿದ ಮಹಾತ್ಮರಾಗಿದ್ದಾರೆ. ಈ ಒಂದು ಮಹಾತ್ಮರ ಪುಣ್ಯ ಮಜಾರಿಗೆ, ದರ್ಗಕ್ಕೆ ಹೋಗಬೇಕಾದರೆ ಮದಗ ದಟ್ಟ ಅರಣ್ಯದ ಬೆಟ್ಟ ಹತ್ತಬೇಕು. ಸುಮಾರು ಇಪ್ಪತ್ತೈದು ನಿಮಿಷಗಳು ಬೇಕು. ಬಹಳ ಕಿರಿದಾದ ಕಾಲುದಾರಿ ಬಹಳ ಕಿರಿದಾದ ಕಾಲುದಾರಿ ಮುಖಾಂತರ ಹೋಗಬೇಕು. ಸುತ್ತಲೂ ಕಾಡು, ವನ್ಯಜೀವಿಗಳ ಆರ್ಭಟ, ಹಕ್ಕಿಗಳ ಚಿಲಿಪಿಲಿ ಶಬ್ದ, ನಡೆದಾಡಲು ಸರಿಯಾದ ದಾರಿ ಕೂಡ ಇಲ್ಲ. ಎದ್ದು ಬಿದ್ದು ನಡೆದಾಡಿಕೊಂಡು ಆ ಒಂದು ಬೆಟ್ಟದ ತುದಿ ಹತ್ತಿದರೆ ಸಿಗುವುದೇ ಶಹೀದ್ ಮೆಹಬೂಬ್ ಸುಬ್ಹಾನಿ ರಹ್ಮತುಲ್ಲಾಹಿ ಅಲೈಹಿ ಅವರ ಮಕ್ಬರ. ಆ ಮಕ್ಬರದ ಬಳಿ ಒಬ್ಬರು ಹೋದಂಗಿಲ್ಲ. ವನ್ಯಜೀವಿಗಳ ಉಪಟಳ ಇದೆ. ನಾಲ್ಕೈದು ಜನ ಸೇರಿಯೇ ಆ ಒಂದು ದಟ್ಟ ಅರಣ್ಯದ ಮಧ್ಯದ ಬೆಟ್ಟದ ತುದಿಗೆ ಹೋಗಬೇಕು. ಹಲವಾರು ಕರಾಮತ್ತುಗಳಿಂದ ಪ್ರಸಿದ್ಧಿ ಪಡೆದ ಮಹಾತ್ಮರಾಗಿದ್ದಾರೆ ಶಹೀದ್ ಮೆಹಬೂಬ್ ಸುಬ್ಹಾನಿ ರಹ್ಮತುಲ್ಲಾಹಿ ಅಲೈಹಿ. ಹೋಗಲೇಬೇಕಾದ ಒಂದು ಪುಣ್ಯ ಸ್ಥಳವಾಗಿದೆ. ಜೀವನದಲ್ಲಿ ಒಮ್ಮೆಯಾದರೂ ಈ ಒಂದು ಮಕ್ಬರ ಜಿಯಾರತ್ ಮಾಡಲೇಬೇಕು. ಮನಸ್ಸಿಗೆ ನೆಮ್ಮದಿ ನೀಡುವ, ಕಣ್ಣಿಗೆ ಮಂದಹಾಸ ನೀಡುವ ಒಂದು ಸುಂದರ ತಾಣವಾಗಿದೆ. ದಾರಿ ಮಧ್ಯೆ ಬರುವಾಗ ಕಣ್ಣು ಕಂಗೊಳಿಸುವ ಸುಂದರವಾದ ಹೂವಿನ ತೋಟ, ಸುತ್ತಲೂ ಅಭಯಾರಣ್ಯ, ನೋಡಲು ಅದೆಷ್ಟು ಸೊಬಗು. ಅಲ್ಲಾಹು ಜಲ್ಲ ಜಲಾಲುಹು ಆ ಮಹಾತ್ಮರ ಬರ್ಕತಿನಿಂದ ಕರಾಮತಿನಿಂದ ನಮ್ಮ ಶರೀರದಲ್ಲಿರುವ ಮಾರಣಾಂತಿಕ ರೋಗಗಳನ್ನು ಗುಣಪಡಿಸಲಿ. ಶೈತಾನ್, ಪಿಶಾಚಿ, ಜಿನ್ನಿ, ಮೂರ್ತಿ ಮುಂತಾದವುಗಳಿಂದ ಮಾನಸಿಕವಾಗಿ ನೊಂದವರಿಗೆ ಅಲ್ಲಾಹು ಜಲ್ಲ ಜಲಾಲುಹು ಮಹಾತ್ಮರ ಕರಾಮತಿನಿಂದ ಶಿಫಾ ನೀಡಲಿ. ಆಮೀನ್. ಪ್ರೀತಿಯ ವೀಕ್ಷಕರೇ, ಶಹೀದೇ ಮಿಲ್ಲತ್ ಹಜ್ರತ್ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರ ಕೋಟೆಗಳ ಅವಶಿಷ್ಟಗಳು. ಈ ಬೆಟ್ಟ ಹತ್ತುತ್ತಾ ಮುಂದೆ ಮುಂದೆ ಸಾಗುವಾಗ ಕಾಣಲು ಸಾಧ್ಯ. ಹಲವು ಕರಾಮತ್ತುಗಳಿಂದ ಪ್ರಸಿದ್ಧಿ ಪಡೆದ ಮಹಾತ್ಮರಾಗಿದ್ದಾರೆ ಶಹೀದ್ ಮೆಹಬೂಬ್ ಸುಬ್ಹಾನಿ ರಹ್ಮತುಲ್ಲಾಹಿ ಅಲೈಹಿ. ಹಾವೇರಿ ಜಿಲ್ಲೆಯ ಮಡಿಲಲ್ಲಿ ಹಲವು ಮಹಾತ್ಮರು ಅಂತ್ಯ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಶೈತಾನ್, ಪಿಶಾಚಿ, ಜಿನ್ನಿ, ಮೂರ್ತಿ, ಮಾಟ, ಮಾರಣ ಮುಂತಾದವುಗಳಿಂದ ಮಾನಸಿಕವಾಗಿ ನೊಂದವರಿಗೆ ಈ ಮಹಾತ್ಮರ ಬಳಿ ಪರಿಹಾರ ಇದೆ. ಇಲ್ಲಿ ದಿನನಿತ್ಯ ಹಲವು ಜನರು ತಮ್ಮ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳುತ್ತಾ ಈ ಒಂದು ಮಜಾರಿಗೆ ಜಿಯಾರತಿಗೆ ಬರುವವರಿದ್ದಾರೆ. ಹಲವು ಕಷ್ಟ ಕಾರ್ಪಣ್ಯಗಳಿಗೆ ಇಲ್ಲಿ ಪರಿಹಾರ ಲಭ್ಯ. ಬನ್ನಿ ಈ ಒಂದು ಪುಣ್ಯ ಮಜಾರಿಗೆ. ಇಲ್ಲಿಗೆ ಬರುವವರು ಒಬ್ಬೊಬ್ಬರಾಗಿ ಬರುವಂತಿಲ್ಲ. ಕಾರಣ ಸರಿಯಾದ ದಾರಿಯಿಲ್ಲ. ಕ್ರೂರ ಮೃಗಗಳಿರುವ ದೊಡ್ಡ ದೊಡ್ಡ ಅರಣ್ಯ ಪ್ರದೇಶ. ಎಚ್ಚರಿಕೆಯಿಂದ ನಾಲ್ಕೈದು ಜನ ಸೇರಿ ಇಲ್ಲಿ ಬರಬೇಕು. ರಾತ್ರಿ ಹೊತ್ತು ಇಲ್ಲಿ ಬರುವಂತಿಲ್ಲ. ಚಿರತೆ, ಹುಲಿ ಮುಂತಾದ ಕ್ರೂರ ಪ್ರಾಣಿಗಳ ಒಡನಾಟ ಇರುವುದರಿಂದ. ಬನ್ನಿ, ವರ್ಣರಂಜಿತ ಹಾವೇರಿ ಜಿಲ್ಲೆಯ ಸೊಬಗನ್ನು ಸವಿಯಲು ಹಲವು ಪ್ರವಾಸಿ ತಾಣಗಳು ಇಲ್ಲಿ ಇವೆ. ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ ಹಾವೇರಿ ಜಿಲ್ಲೆ.
ಈ ಒಂದು ದರ್ಗದ ಸಂದರ್ಶನ ನಂತರ ಮನಸ್ಸಿಗೆ ಬಹಳ ಸಂತೋಷ ನೀಡುತ್ತದೆ. ಈ ಸುತ್ತ ತಂಪಾದ ಗಾಳಿ ಸವಿಯುತ್ತ ಸಮಯ ಹೋಗುವುದೇ ತಿಳಿಯುವುದಿಲ್ಲ. ಭಾರಿ ಕಷ್ಟಕರ ದಾರಿಯಲ್ಲಿ ಮುಂದೆ ಸಾಗಬೇಕು, ನಡೆದುಕೊಂಡೇ ಹೋಗಬೇಕು. ಬೆಟ್ಟದ ತುದಿಯಾದುದರಿಂದ ವಾಹನಗಳ ಸೌಕರ್ಯವಿಲ್ಲ. ಸರ್ಕಾರ ಇತ್ತ ಗಮನ ಹರಿಸಿದರೆ ನಡೆದಾಡುವ ದಾರಿಯು ಸ್ವಲ್ಪ ಸರಿಪಡಿಸಬಹುದಿತ್ತು. ಅಲ್ಲಾಹುವೇ, ನಮ್ಮ ಶರೀರದಲ್ಲಿರುವ ಎಲ್ಲ ರೋಗ ರುಜಿನಗಳನ್ನು ಇಲ್ಲಿ ಶಹೀದಾಗಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಮಹಾತ್ಮರ ಬರ್ಕತ್ತಿನಿಂದ, ಅವರ ಕರಾಮತ್ತಿನಿಂದ ನೀಗಿಸಿ ಶಿಫಾ ನೀಡು. ಶೈತಾನ್, ಪಿಶಾಚಿ, ಜಿನ್, ಮೂರ್ತಿ ಮುಂತಾದವುಗಳಿಂದ ನಮ್ಮನ್ನು, ನಮ್ಮ ತಂದೆ ತಾಯಂದಿರನ್ನು, ನಮ್ಮ ಪತ್ನಿ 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 ಮಕ್ಕಳನ್ನು, ಅದೇ ರೀತಿ ನಮ್ಮ ಕುಟುಂಬಸ್ಥರನ್ನು, ನಮಗೆ ವಿದ್ಯಾದಾನ ನೀಡಿದಂತಹ ಗುರುವರಿಯರನ್ನು, ನಮಗೆ ಹಲವು ರೀತಿಯಲ್ಲಿ ಹಸ್ತದಾನ ನೀಡಿ ಸಹಾಯ ಮಾಡಿದ ನಮ್ಮ ಸ್ನೇಹಿತರನ್ನು, ಈ ವಿಡಿಯೋ ವೀಕ್ಷಿಸುತ್ತಿರುವ ಎಲ್ಲರನ್ನು ಇಂತಹ ಪೈಶಾಚಿಕಗಳಿಂದ ರಕ್ಷಣೆ ನೀಡು, ಮಾಟ ಮಾರಣ ಮಾಡುವವರಿಂದ ರಕ್ಷಣೆ ನೀಡು ಅಲ್ಲಾಹುವೇ. ಪ್ರೀತಿಯ ವೀಕ್ಷಕರೇ, ನನಗೂ ನನ್ನ ಕುಟುಂಬಸ್ಥರಿಗೂ ದುವಾ ಮಾಡಬೇಕು. ನೀವು ಹಾವೇರಿ ಮುಂತಾದ ಕಡೆ ಹೋಗುವುದಾದರೆ ಈ ಒಂದು ಪುಣ್ಯ ಸ್ಥಳವನ್ನು ಸಂದರ್ಶಿಸಿರಿ, ಜಿಯಾರತ್ತು ಮಾಡಿ. ಇನ್ಶಾ ಅಲ್ಲಾಹ್ ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಿ ಅನುಗ್ರಹಿಸಲಿ. ಈ ಒಂದು ದರ್ಗದ ಬಾಗಿಲು ಬಹಳ ಇಕ್ಕಟ್ಟಾಗಿರುತ್ತದೆ. ನೀವು ವಿಡಿಯೋ ಮುಖಾಂತರ ನೋಡ್ತಾ ಇದ್ದೀರಿ. ಭಾರಿ ಕಷ್ಟದಿಂದ ಅದರ ಒಳಗೆ ಹೋಗಬೇಕು. ಕಾರಣ ಹಳೇ ಕಾಲದ ಒಂದು ಆ, ಕಟ್ಟಡವಾಗಿರುತ್ತದೆ ಅದು. ಇನ್ಶಾ ಅಲ್ಲಾ ಅಲ್ಲಾಹು ಎಲ್ಲರಿಗೂ ಒಳಿತನ್ನು ನೀಡಿ ಅನುಗ್ರಹಿಸಲಿ.
ಪ್ರೀತಿಯ ವಿಶ್ವಾಸಿಗಳೇ, ಹಾವೇರಿ ಜಿಲ್ಲೆ ಪ್ರವಾಸ ಹೋಗುವುದಾದರೆ ಈ ಒಂದು ಮಜಾರಿಗೆ ಭೇಟಿ ನೀಡಿ ಜಿಯಾರತ್ ಮಾಡಿ ಇನ್ಶಾ ಅಲ್ಲಾಹ್. ಅಲ್ಲಾಹು ಈ ವಿಡಿಯೋ ನೋಡುತ್ತಿರುವವರಿಗೆ, ವೀಕ್ಷಕರಿಗೆ ಅಲ್ಲಾಹು ಖೈರ್ ಬರ್ಕತ್, ಈ ಮಹಾತ್ಮರ ಮದದ್, ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಶಹೀದ್ ಮೆಹಬೂಬ್ ಸುಬ್ಹಾನಿ ರಹ್ಮತುಲ್ಲಾಹಿ ಅಲೈಹಿ ಅವರ ಮದದ್ ನೀಡಿ ಅನುಗ್ರಹಿಸಲಿ. ಎಲ್ಲರಿ ಎಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಅಲ್ಲಾಹು ಇವರ ಬರ್ಕತಿನಿಂದ ನೀಗಿಸಿ ಮನಸ್ಸಿಗೆ ಸಂತೋಷ ನೀಡಲಿ. ಶೈತಾನ್, ಪಿಶಾಚಿ ಮುಂತಾದವುಗಳಿಂದ ಮಾನಸಿಕವಾಗಿ ಕುಗ್ಗಿದವರಿಗೆ ಅಲ್ಲಾಹು ಈ ಮಹಾತ್ಮರ ಕರಾಮತ್ತಿನಿಂದ ಆ ಶೈತಾನ್ ಪಿಶಾಚಿಗಳ ಶರ್ರಿನಿಂದ ಅಲ್ಲಾಹು ಕಾಪಾಡಲಿ. ಹಲವು ಜನರು ಪೈಶ್ ಪೈಶಾಚಿಕವಾಗಿ ಮಾಟ ಮಾರಣಗಳಿಂದಾಗಿ ಮನನೊಂದು ಮನೆಯಲ್ಲಿಯೂ ಇರಲು ಸಾಧ್ಯವಾಗದೆ ಹಲವು ರೀತಿಯ ತೊಂದರೆಗಳನ್ನು ಅನುಭವಿಸುವವರಿದ್ದಾರೆ. ಅಲ್ಲಾಹುವೇ, ಎಲ್ಲರಿಗೂ ಈ ಮಹಾತ್ಮರ ಕರಾಮತಿನಿಂದ ನೀನು ರಕ್ಷಣೆ ನೀಡು. ಪ್ರತ್ಯೇಕವಾಗಿ ಮಾರಣ ಮಾಡುವವರಿಂದ, ಮಾಟ ಮಾಡುವವರಿಂದ ನೀನು ರಕ್ಷಣೆ ನೀಡು ಅಲ್ಲಾಹ್. ನಮ್ಮ ಎಲ್ಲರ ಈಮಾನ್ ಅಲ್ಲಾಹು ಸಲಾಮತ್ತು ಮಾಡಿ ಅವಸಾನವಾಗಿ ಮರಣ ಹೊಂದುವ ಸಂದರ್ಭದಲ್ಲಿ ಲಾ ಇಲಾಹ ಇಲ್ಲಲ್ಲಾ ಎಂದ ಎಂಬ ಪರಿಶುದ್ಧ ವಾಕ್ಯವನ್ನು ಉಚ್ಚರಿಸಿ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪುಣ್ಯ ಮುಖವನ್ನು ನೋಡಿ ಮರಣ ಹೊಂದುವವರ ಸಾಲಿನಲ್ಲಿ ನಮ್ಮನ್ನು ನೀನು ಸೇರಿಸು. ಮರಣ ಸಂದರ್ಭದಲ್ಲಿ ಇಬಿಲೀಸಿನ ಶರ್ರಿನಿಂದ ನೀನು ನಮ್ಮನ್ನು ರಕ್ಷ ರಕ್ಷಿಸು ಅಲ್ಲಾಹ್. ನಮಗೆ ನೀನು ಈಮಾನ್, ಪರಿಪೂರ್ಣವಾದ ಈಮಾನ್ ನೀಡಿ ಅನುಗ್ರಹಿಸು ಅಲ್ಲಾಹ್. ಪ್ರೀತಿಯ ವೀಕ್ಷಕರೇ, ವಿಡಿಯೋ ಸ್ವಲ್ಪ ದೊಡ್ಡದಾಗಿದೆ. ಕಾರಣ ಈ ದರ್ಗಾಕ್ಕೆ ಯಾವ ರೀತಿ ಬರಬೇಕು, ಅದೇ ರೀತಿ ಈ ದರ್ಗಾದ ಬಳಿ ಬರುವ ರಸ್ತೆ ಯಾವ ರೀತಿ ಇದೆ ಎಂಬುದನ್ನು ತೋರಿಸಲೋಸ್ಕರ ಸ್ವಲ್ಪ ದೊಡ್ಡದು ಆಗಿ ವಿಡಿಯೋ ಮಾಡಿರುತ್ತೇವೆ. ಎಲ್ಲರೂ ಸಹಕರಿಸಿ. ಅಲ್ಲಾಹು ನಮ್ಮ ಜೀವನದಲ್ಲಿ ಎಲ್ಲರಿಗೂ ಖೈರ್ ಬರಕತ್ತು ನೀಡಿ ಅನುಗ್ರಹಿಸಲಿ. ಎಲ್ಲ ಶತ್ರುಗಳ ಶರ್ರಿನಿಂದ ನಮ್ಮನ್ನು ಅಲ್ಲಾಹು ಈ ಮಹಾತ್ಮರ ಬರಕತ್ತಿನಿಂದ ಕಾಪಾಡಲಿ ಎಂದು ದುವಾ ಮಾಡುತ್ತಾ, ನನಗೂ ನನ್ನ ಕುಟುಂಬಕ್ಕೂ ದುವಾ ಮಾಡಬೇಕಾಗಿ ಈ ಮೂಲಕ ವಿನಂತಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಮಹಾತ್ಮರಾದ ಹಝ್ರತ್ ಶಹೀದೇ ಮಿಲ್ಲತ್ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರ ಕೋಟೆಗಳ ಅವಶಿಷ್ಟಗಳನ್ನು ನೀವು ಈಗ ಈ ವಿಡಿಯೋ ಮುಖಾಂತರ ನೋಡುತ್ತಿದ್ದೀರಿ. ಇದು ಪಾಲು ಬಿದ್ದಂತಹ ಒಂದು ಕೋಟೆಯಾಗಿದೆ ಮಹಾತ್ಮರಾದ ಟಿಪ್ಪು ಸುಲ್ತಾನ್ ರಲಿಯಲ್ಲಾಹು ಅನ್ಹುರವರದು. ಈ ಒಂದು ಪ್ರದೇಶಕ್ಕೆ ಒಬ್ಬಂಟಿಯಾಗಿ ಬರುವಂತಿಲ್ಲ, ನಾಲ್ಕೋ ಐದೋ ಜನ ಸೇರಿ ಈ ಒಂದು ಪ್ರದೇಶಕ್ಕೆ ಬರಬೇಕು. ನೀವು ನೋಡುತ್ತಿದ್ದೀರಾ, ಟಿಪ್ಪು ಸುಲ್ತಾನ್ರ ಒಂದು ಕೋಟೆಯ ಅವಶಿಷ್ಟಗಳಾಗಿರುತ್ತದೆ ಇದೆಲ್ಲ. ಭಾರಿ ಇಕ್ಕಟ್ಟಾದಂತಹ ಒಂದು ದಾರಿ ಕೂಡ, ಸ್ವಲ್ಪ ಎಡವಿದರೆ ಕೆಳಭಾಗಕ್ಕೆ ಬೀಳಲು ಸಾಧ್ಯತೆ ಇದೆ. ಅಷ್ಟೊಂದು ಕಿರಿದಾದ ಒಂದು ದಾರಿಯಾಗಿರುತ್ತದೆ ಈ ಒಂದು ಪ್ರದೇಶದ ದಾರಿ.